ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಬಡ ಕೂಲಿ ಕಾರ್ಮಿಕರ ಕಷ್ಟ ಹೇಳೋರಿಲ್ಲ ಕೇಳೋರಿಲ್ಲ ಎಂಬಂತಾಗಿದೆ. ದಿನಗೂಲಿಗಳಿಗೆ ಸಂಬಳ ಸಿಗದಂತೆ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಮಂಗಸೂಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಲೋಕುರ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿ ದಿನಗೂಲಿಗಳ ಗೋಳು ಕೇಳುವರು ಯಾರು ಎಂಬ ಪ್ರಶ್ನೆ ಮೂಡಿದೆ. ವಾರಕ್ಕೊಮ್ಮೆ ಕೊಡ್ತೀವಿ ಅಂತ ಹೇಳಿ 2 ತಿಂಗಳಾದ್ರೂ ಇನ್ನು ಸಂಬಳವೇ ಸಿಕ್ಕಿಲ್ಲ. ಕೆಲಸ ಮಾತ್ರ ನಿರಂತರವಾಗಿದೆ, ಸಂಬಳ ಮಾತ್ರವಿಲ್ಲ. ಉಣ್ಣೋಕೆ ಕುಳಿತುಕೊಳ್ಳಲು ಸೂರಿಲ್ಲ, ಕುಡಿಯೋಕೆ ನೀರಿಲ್ಲ, ಆರೋಗ್ಯ ತಪಾಸಣೆ ಇಲ್ಲ. ಕೆಲಸಕ್ಕೆ 32 ಜನರು ಹಾಜರು ಆದರೆ ಹಾಜರಾತಿ ಪುಸ್ತಕದಲ್ಲಿ 33 ಹಾಜರು. ಹಬ್ಬ ನೋಡಿ, ಯಾರು ಯಾವಾಗ ಬೇಕಾದ್ರೂ ಬೆಳಗ್ಗೆ ಬಂದು ಹಾಜರಾತಿ ನೀಡಿ ಮನೆಗೆ ಹೋಗಬಹುದಾಗಿದೆ ಇಲ್ಲಿನ ಸ್ಥಿತಿ. ಕೆಲಸ ನಡೆದ ಸ್ಥಳದಲ್ಲಿ ಯಾವುದೇ ಅಧಿಕಾರಿಗಳ ಸಿಬ್ಬಂದಿಗಳು ಹಾಜರಿಲ್ಲ. ಬೆಳಗ್ಗೆ ಬಂದು ಹಾಜರಿ ತೆಗೆದುಕೊಂಡು ಹೋದ್ರೆ ಸಿಬ್ಬಂದಿಗಳು ಬರುವುದು ಸಂಜೆ. ಒಟ್ಟಾರೆಯಾಗಿ ನರೇಗಾ ಯೋಜನೆಯ ಯಾವುದೇ ನಿಯಮಗಳು ಪಾಲನೆ ಆಗ್ತಿಲ್ಲ. ಈ ಸಂದರ್ಭವನ್ನು ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದು ಕಾಗವಾಡ ತಾಲೂಕು ಅಧಿಕಾರಿಗಳು ಗಮನಿಸಬೇಕು. ದಿನಗೂಲಿಗಳು ಪಾಪ ಕೆಲಸಕ್ಕೆ ಬರುತ್ತಾರೆ, ಏನಾದರೂ ಆರೋಗ್ಯಕ್ಕೆ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಹೀಗಾಗಿ ಕೂಡಲೇ ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹ ಕೇಳಿ ಬಂದಿದೆ.
ಅಪ್ಸೆಟ್ ಬಂದಿಲ್ರಿ.
ಹಾಂ ಹಾಂ, ಅಬ್ಸೆಂಟ್ ಹಾಕಿದ್ರೇನು?
ಅಪ್ಸೆಟ್ ಅಬ್ಸೆಂಟ್ ಆಗಿದ್ರಿ.
ಹಾಂ.
ಈ ಸದ್ಯ ಇದ್ದದಟ್ ಹೇಳೇನ್ರಿ. ನಮ್ಮ 33 ಜನ ಇದ್ದೀವ್ರಿ ನಾವು. ಆಕಿ ಸೀರಿಯಸ್ ಅದಾರ, ಐಸಿದಾಗ ಅದಾಳ ಹೋಗಿ.
ನೀವು ಅಂದ್ರಲ್ಲಿ ಮತ್ತೆ ಲೇಟ್ ಮಾಡಿ ಬಂದ ಅಂದ್ರೆ ನೀವು ಲೇಟ್ ಮಾಡಿ ಬಂದರ್ತ ಅಂದ್ರೆ ಮತ್ತೆ
ನೀವು ಲೇಟ್ ಮಾಡಿ ಬಂದಾರತ್ತ ಅಂದ್ರಿ ಈಗ.
ಇಲ್ರಿ, ಬಂದಿದ್ರಿ ಅವರು.
ಹೋದಿರ್ತ ಅಂದ್ರೆ ಹಂಗಲ್ರಿ, ಬಂದು ಬಂದು ಹೋಗ್ತಾರೆ ಹೆಂಗ್ರಿ?
ಸೀರಿಯಸ್.
ಬರಂಗಿಲ್ಲ, ನಿಮ್ಮ ಕಡೆನೇ ಕೊಟ್ಟಿದಾರೇನು ರೀ?
ಬರ್ತಾರೆ ಬರ್ತಾರೆ, ಮುಂಜಾನೆ ಬರ್ತಾರೆ.
ಮತ್ತು ಇದು ನಿಮ್ಮ ಕಡೆನೇ ಇರ್ತೈತೆ ರೀ?
ಹಾಂ, ಇದು ಒಂದು 6 ದಿನ ಆಗಾನ ಅವ್ರು ಜಾಬ್ ಕಾರ್ಡ್ ನಂಬರ್ ಹಾಕಿ ಅವ್ರ ಹೆಸ್ರು ತಯಾರು ಮಾಡಿ ಕೊಡ್ತಾರೆ ರೀ.
ಹಾಂ.
6 ದಿನ ಅವ್ರು ಬರಾನ ಹಜ್ರಿ ತಗೋತಾರೆ, ಡೈಲಿ ಯೂಸ್ ರೀ.
ಡೈಲಿ ವೈಸ್.
ಅವರು ಬರ್ತಾರೆ ರೀ, ಫೋಟೋ ತಗೊಂಡು ಹಜ್ರಿ ತೊಗೊಂಡು ಹೋಗ್ತಾರೆ ರೀ ಅವ್ರು.
ಹಾಂ ರೀ. ಹಾಂ ಹಾಂ, ಇದು ನಿಮ್ಮ ಕಡೆನೇ ಕೊಟ್ಟು ಹೋಗ್ತಾರೇನು ರೀ?
ಹಾಂ ಸರ್.
ಹಾಂ,
ಯಾರು ಬರ್ತಾರೆ ರೀ?
ಬೀರು ಬೀರು ಶಿಂಗಾಡಿ.
ಹಾಂ.
ಬೀರು ಶಿಂಗಾಡಿ.
ಬೀರು ಶಿಂಗಾಡಿ ಅವ್ರು ಏನಿದಾರೆ ರೀ ಪಂಚಾಯ್ತ್ಯಾಗ?
ಪಂಚಾಯತ್ಯಾಗ ಅದಾರ ರೀ ಅವರು.
ಅದ ಏನಂತ ಕೆಲಸ ಮಾಡ್ತಾರೆ?
ಕಂಪ್ಯೂಟರ್ ಟೈಪಿಂಗ್ ಅವರು. ನಾವು ಬೀರು ಸರ್ ಆಯ್ತೀವಿ ರೀ ಅವ್ರು ಕುರುಬ್ರ ಅಲ್ರಿ.
ಈಗ 2 ತಿಂಗಳ ಆಲ ಬರ್ತೀರಿ ಇದು.
2 ತಿಂಗಳು ಐತೆ ಪೇಮೆಂಟ್ ಇಲ್ಲ.
ಎಲ್ಲ ಒಮ್ಮೆ ಏನಾಗಿಲ್ಲ.
ಮತ್ತೆ ಹೆಂಗೇನ್ರಿ?
ನೀವು ಕೇಳಿಲ್ಲ?
ಕೇಳ್ಕೈದವ್ರು ಧಂಧ ಕೇಳ್ತೀವ್ರಿ.
ಕೇಳತ್ತಿದೀವ್ರಿ ದಿನ.
ಈ ದಿವಸ ಏನು ಹೇಳ್ತಾರೆ ರೀ ಅವ್ರು?
ಬರ್ರಿ, ಮುಂದಿನ ವಾರದಾಗ ಹಾಕ್ತಾನ ಅಂದಾರ.
ಬರ್ತಾವ್ರಿ, ಮುಂದಿನ ವಾರ ಬರ್ತಾವು, ಈ ವಾರದಾಗ ಬರ್ತಾವು, ಇದೇ ಹೇಳತ್ತಾರ.
ಮ ಇದು ಹೆಂಗಾಯ್ತು ರೀ?
ಈಗ ಎಷ್ಟು ತಿಂಗಳಾಯ್ತು ಮಾಡತ್ತೀರಿ ನೀವು?
2 ತಿಂಗಳು ಐತೆ
ಈಗ 2 ತಿಂಗಳು ಆಯ್ತು ಬೇಕಿಲ್ಲ ಇಲ್ಲಿ, 2 ತಿಂಗಳು ಆಯ್ತು
ಅಲ್ರಿ ಇನ್ನು.
ಮತ್ತು ನೀವು ಮನೆ ಹೆಂಗೆ ನಡೆಸ್ತೀರಿ?
ಯಾವ ಮಾಡ್ತೀರಿ ಅಂತೇನು ಹಂಗೆ ಹೇಳಕೈದೇವ್ರು ಬರ್ತಾವ ಅಂತ ಹೇಳ್ತಾರೆ, ಆಶಿಕಾಯಿ ಬರೋದ.
ಹಾಂ.
ಹಲೋ ಸರ್, ಇಲ್ಲಿ ಚಿಕ್ಕೋಡಿನ ಸರ್ ಬಂದಾರ.
ಎಲ್ಲರದು ಪೇಮೆಂಟ್ ಹಂಗೆ ರೀ?
ಹಾಂ, ಎಲ್ಲ ಹಂಗೆ.
ಅಲ್ಲ, ಯಾವಾಗ ಮಾಡ್ತಾರೆ ಅಂತ ಹೇಳಿರಿ ಪೇಮೆಂಟ್ ಅವ್ರು?
ಸರ್, ನಮಸ್ಕಾರ ರೀ.
ಕೇಳ್ರಿ ಅಲ್ಲಿ.
ಪೇಮೆಂಟ್ ಮುಂದಿನ ವಾರದಾಗ ಮಾಡ್ತಾನೆ ಅಂದಾರ.
ಶಿವಕುಮಾರ್ ದಳಿ ಅಂತ ರಿಪೋರ್ಟರ್ ಮಾತಾಡೋದು, ರಾಜ್ news.
ಹಾಂ, ನೀವು ಫಸ್ಟ್ ಕೆಲ್ಸಕ್ಕೆ ಬರುವಾಗ ಎಷ್ಟು ದಿನಕ್ಕೆ ಪೇಮೆಂಟ್ ಆಗ್ತೈತೆ ಅಂತ ಹೇಳಿರಿ?
ಈ ಸರ್ ಏನ್ರಿ ಇಲ್ಲಿ ಪೇಮೆಂಟ್ ಪಾಪ ಅವ್ರಿಗೆ 2 ತಿಂಗಳ ಹಾಕಿಲ್ಲ ಹೆಂಗನ್ರಿ ನಾ?
ನಮಗ ಹೇಳ್ಯಾರ ವಾರ 6 ದಿವ್ಸಕ್ಕೊಮ್ಮೆ ಮಾಡ್ತಾರ ಅಂತ ಹೇಳ್ಯಾರ.
ಹಾಂ, ಮತ್ತು ನೀವು
ವಾರದಾಗ ಒಮ್ಮೆ ಮಾಡ್ತಾನ.
ಹಾಂ,
ವಾರದಾಗ ಮಾಡಿಲ್ಲರಲ್ಲ, ಹೆಂಗೆ?
ಮಾಡಿಲ್ರಿ.
ಮ್ಯಾಲಿಂದ ಅಮೌಂಟ್ ಬಂದಿಲ್ಲ ಅಂತ ಹೇಳಿ.
ಮ್ಯಾಗಿಂದ.
ಮತ್ತೆ ಹೆಂಗೆ ಏನ್ರಿ ಸರ್ ನರೇಗಾ ಯೋಜನೆ?
ಎಲ್ಲಿ ಮ್ಯಾಲಿಂದ ಅಂದ್ರೆ ಎಲ್ಲಿ ಅದ ರೀ?
ಈ ನರೇಗಾ ಯೋಜನೆ ಮಾಡಿದ್ ಯಾಕ್ರಿ? ದಿನಗೂಲಿ ಅಂತ ಮಾಡಿದ್ರಿ.